ನಮಸ್ಕಾರ ವಿಕ್ಷಕರೆ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರದೋಷ ವ್ರತದ ಬಗ್ಗೆ ತಿಳ್ಕೊಳ್ಳೋಣ. ಪ್ರದೋಷನ ಏನಕ್ಕೆ ಆಚರಿಸ್ತಾರೆ, ಯಾವ ರೀತಿ ಆಚರಿಸೋದು, ವಿಧಿ ವಿಧಾನ ಎಲ್ಲನೂ ತಿಳ್ಕೊಳ್ಳೋಣ. ಪ್ರತಿ ತಿಂಗಳು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ತ್ರಯೋದಶಿಯಂದು ಪ್ರದೋಷ ವ್ರತವನ್ನು ಆಚರಿಸಲಾಗುತ್ತದೆ. ಶಿವನ ಆಶೀರ್ವಾದ ಪಡೆಯಲು ಈ ವ್ರತವನ್ನು ಆಚರಿಸುತ್ತಾರೆ. ಪ್ರಾತಃ ಕಾಲದಲ್ಲಿ ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಪೂಜೆ ಮಾಡಿ ಮನದಲ್ಲಿ ಸಂಕಲ್ಪ ಮಾಡಿಕೊಳ್ಬೇಕು. ನಾನು ಇವತ್ತು ಸ ಪ್ರದೋಷ ಮಾಡುವುದಾಗಿ ಸಂಕಲ್ಪ ಮಾಡಿಕೊಳ್ಬೇಕು. ಉಪವಾಸ ಮಾಡುತ್ತೇನೆ ಅಂತ ಸಂಕಲ್ಪ ಮಾಡ್ಕೋಬೇಕು. ಅಶಕ್ತರಿದ್ದರೆ ಹಣ್ಣು ಹಾಲು ಸೇವನೆ ಮಾಡ್ಬೋದು. ಸೂರ್ಯಾಸ್ತದ ಒಂದು ಗಂಟೆ ಮುಂಚೆ ಸ್ನಾನ ಮಾಡಿ ಬಿಳಿ ಬಟ್ಟೆ ಧರಿಸಿ ಶಿವಲಿಂಗ ಮನೆಯಲ್ಲೇ ಇದ್ದರೆ ಹಾಲಿನಿಂದ ಅಭಿಷೇಕ ಮಾಡಿ ಪೂಜೆ ಮಾಡ್ಬೋದು. ಇಲ್ದಿದ್ದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಬೋದು. ಮನೆಯಲ್ಲಿ ಶಿವಲಿಂಗ ಇದ್ದರೆ ಬಿಳಿ ಬಟ್ಟೆ ಬಿಳಿ ಬಟ್ಟೆ ಧರಿಸಬೇಕು. ಬಿಳಿ ಹೂವನ್ನ, ಬಿಲ್ವಪತ್ರೆನ, ಆಮೇಲೆ ಹಾಲು, ಮೊಸರು, ಅನ್ನ ಈ ಥರ ಬಿಳಿ ಪದಾರ್ಥಗಳನ್ನು ಉಪಯೋಗಿಸಿ ಪೂಜೆ ಮಾಡಬೇಕು. ಶಿವಪಂಚಾಕ್ಷರಿ ಮಂತ್ರ ಹೇಳುತ್ತಾ ಶಿವ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಶಿವಪಾರ್ವತಿಯರ ಪೂಜೆ ಮಾಡಬೇಕು. ಓಂ ಉಮಾಸಹಿತ ಶಿವಾಯ ನಮಃ ಅಂತ ನೂರೆಂಟು ಬಾರಿ ಹೇಳ್ಬೋದು. ಹಾಲು, ಮೊಸರು, ಅನ್ನ ಮತ್ತು ಬೆಲ್ಲನ ನೈವೇದ್ಯಕ್ಕಿಡಬೇಕು. ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಶಂಕರನ ಪೂಜಿಸಬೇಕು. ಪ್ರದೋಷ ವ್ರತವನ್ನು ಆಚರಿಸುವುದರಿಂದ ಎರಡು ಹಸುಗಳನ್ನು ದಾನ ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ ಅಂತ ನಂಬಿಕೆ ಇದೆ. ಭಾನುವಾರ ಪ್ರದೋಷ ಬಂದರೆ ಭಾನು ಪ್ರದೋಷ. ಇದನ್ನು ಆಚರಿಸುವುದರಿಂದ ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯ ಲಭಿಸುವುದು. ಸೋಮವಾರ ಪ್ರದೋಷ ಬಂದರೆ ಸೋಮ ಪ್ರದೋಷ, ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತದೆ. ಮಂಗಳವಾರ ಪ್ರದೋಷ ಬಂದರೆ ಭೌಮ ಪ್ರದೋಷ ಅಂತ ಹೇಳ್ತಾರೆ, ರೋಗಗಳಿಂದ ಮುಕ್ತಿ ಸಿಗುತ್ತದೆ. ಬುಧವಾರ ಪ್ರದೋಷವನ್ನು ಸೌಮ್ಯವರ ಪ್ರದೋಷ ಅಂತ ಹೇಳ್ತಾರೆ. ಇದರಿಂದ ಜ್ಞಾನ ಅಭಿವೃದ್ಧಿಯಾಗುತ್ತದೆ, ಶಿಕ್ಷಣ ಅಭಿವೃದ್ಧಿಯಾಗುತ್ತದೆ. ಗುರುವಾರ ಪ್ರದೋಷವನ್ನು ಮಾಡುವುದರಿಂದ ಶತ್ರುನಾಶವಾಗುತ್ತದೆ ಮತ್ತು ಪೂರ್ವಜರ ಆಶೀರ್ವಾದ ಲಭಿಸುತ್ತದೆ ಅಂತ ನಂಬಿಕೆ. ಶುಕ್ರವಾರ ಪ್ರದೋಷವನ್ನು ಭೃಗುವರ ಪ್ರದೋಷ ಅಂತ ಹೇಳ್ತಾರೆ. ಇದನ್ನು ಆಚರಿಸುವುದರಿಂದ ಸಂಪತ್ತು, ಆಸ್ತಿ, ಅದೃಷ್ಟ ತಂದುಕೊಡುತ್ತದೆ ಅಂತ. ಶನಿ ಪ್ರದೋಷ, ಶನಿವಾರ ಬರುವ ಪ್ರದೋಷವನ್ನು ಶನಿ ಪ್ರದೋಷವಂತ ಹೇಳ್ತಾರೆ. ಇದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಅಂತ ನಂಬಿಕೆ ಇದೆ. ಈ ಥರ ವರ್ಷದಲ್ಲಿ ಬರುವ ಎಲ್ಲ ಪ್ರದೋಷಗಳನ್ನು ಆಚರಿಸೋದ್ರಿಂದ ತುಂಬಾ ಒಳ್ಳೆಯ ಪ್ರಯೋಜನಗಳಿದೆ, ಶಿವನ ಅನುಗ್ರಹವಾಗುತ್ತದೆ ಅಂತ ನಂಬಿಕೆ ಇದೆ. ಪ್ರದೋಷ ಕಾಲದಲ್ಲಿ ಅಂದರೆ ಬೆಳಿಗ್ಗೆ ಪ್ರಾತಃ ಕಾಲದಿಂದ ಶುರುವಾದ ಉಪವಾಸವನ್ನು ಸಾಯಂಕಾಲ ಶಿವನ ಸ್ತುತಿ ಮಾಡಿ, ಪೂಜೆ ಮಾಡಿ, ಅಭಿಷೇಕ ಮಾಡಿ ಉಪವಾಸವನ್ನು ಬಿಡತಕ್ಕದ್ದು. ಈ ದಿನದಂದು ಭಕ್ತರು ಉಪವಾಸವನ್ನು ಆಚರಿಸುತ್ತಾರಲ್ವ, ಉಪ್ಪು ಮತ್ತು ಖಾರ ಏನು ತಿನ್ನಬಾರ್ದು. ಇದು ದಿನಪೂರ್ತಿ ಉಪ್ಪು ಮತ್ತು ಖಾರ ಏನು ತಿನ್ನಬಾರ್ದು ಅಂತ ಹೇಳ್ತಾರೆ. ಆಮೇಲೆ ವ್ರತದ ಸಮಯದಲ್ಲಿ ಮಾಂಸಾಹಾರ, ಮದ್ಯ ಮತ್ತು ತಂಬಾಕು ಸೇವನೆ ಮಾಡಬಾರ್ದು. ಯಾವುದೇ ನಕಾರಾತ್ಮಕ ಚಟುವಟಿಕೆ ಅಂದರೆ ಜಗಳವಾಡುವುದು, ಕೆಟ್ಟ ಮಾತನಾಡುವುದು ಇದನ್ನೆಲ್ಲ ಮಾಡಬಾರ್ದು. ಹಗಲಿನಲ್ಲಿ ಟೈಮ್ ಇದೆ ಅಂತ ಮಲಗಿಬಿಡಬಾರ್ದು. ಹಾಸಿಗೆ ಮೇಲೆ ಮಲಗದೇ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳ್ತಾ ಕಾಲ ಕಳೆಯಬೇಕು. ಸಾಯಂಕಾಲದ ಹೊತ್ತಿಗೆ ಸೂರ್ಯ ಸೂರ್ಯಾಸ್ತಕ್ಕಿಂತ ಒಂದು ಗಂಟೆ ಮುಂಚೆ ಸ್ನಾನ ಮಾಡಿಕೊಂಡು ಬಿಳಿ ವಸ್ತ್ರನ ಧರಿಸಿ ಬಿಳಿ ಹೂವು, ಎಕ್ಕದ ಹೂವು ಅಥವಾ ಬಿಲ್ವಪತ್ರೆ ಇದನ್ನೆಲ್ಲ ಉಪಯೋಗಿಸಿ ಶಿವನ ಪೂಜೆ ಮಾಡಬೇಕು. ಈ ಪೂಜೆಗೆ ಅನ್ನ, ಮೊಸರು, ಹಾಲು, ಬೆಲ್ಲ ಉಪಯೋಗಿಸಿ ಪ್ರಸಾದವನ್ನು ಮಾಡ್ತಾರೆ. ಪೂಜೆ ಆದ ಮೇಲೆ ಅದನ್ನೇ ಪ್ರಸಾದ ಅಂತ ತೆಗೆದುಕೊಳ್ಳಬೇಕು. ಭಾನುವಾರ ಪ್ರದೋಷದಂದು ಆದಿತ್ಯ ಹೃದಯ ಸ್ತೋತ್ರವನ್ನು ನೂರೆಂಟು ಬಾರಿ ಪಠಿಸಿದರೆ ಶುಭ ಫಲಿತಾಂಶ ಮತ್ತು ರಾಜಯೋಗ ಪಡಿಬಹುದು ಅಂತ ಹೇಳ್ತಾರೆ. ಈ ಥರ ಪ್ರದೋಷ ಪೂಜೆಯನ್ನು ಮಾಡಿ ಶಿವನ ಅನುಗ್ರಹ ಪಡಿಬಹುದು. ಪ್ರದೋಷ ವ್ರತವನ್ನು ಆಚರಿಸುವುದರ ಮೂಲಕ ನಿಮ್ಮ ಕಲ ಕಳೆದು ಹೋದ ಸಂತೋಷವನ್ನೆಲ್ಲ ಮರಳಿ ಪಡಿಬಹುದು ಅಂತ ನಂಬಿಕೆ ಇದ್ದ ಭಕ್ತರು ಹೇಳ್ತಾರೆ. ಹಾಗಾಗಿ ಪ್ರದೋಷ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಸಂಕಷ್ಟಿ ನಾವು ಹೇಗೆ ಮಾಡ್ತೀವಲ್ವ, ಹಾಗೆ ತಿಂಗಳಿಗೆ ಎರಡು ಪ್ರದೋಷ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.